ಮೃಗವಧೆಗೆ ಹೋಗ್ಬೇಕಂದ್ರೆ ಮೊದಲು ಇಲ್ಲಿ ಶನೀಶ್ವರ ದೇವಸ್ಥಾನದ ದರ್ಶನ ಮಾಡಿಕೊಂಡು ಆಮೇಲೆ ಮೃಗವಧೆಗೆ ಹೋಗಬೇಕು. ಇಡೀ ಮಲೆನಾಡಲ್ಲೇ ಈ ಸರೌಂಡಿಂಗ್ಸಲ್ಲೇ ಶನೀಶ್ವರ ದೇವಸ್ಥಾನ ತುಂಬ ಫೇಮಸ್ಸು. ಒನ್ ಅವರ್ ಒಂದೊಂದು ಅವರ್ ಕಾಯಬೇಕಾಯ್ತು, ಯಾಕಂದ್ರೆ ನಾಲ್ಕು ಬಸ್ ಚೇಂಜ್ ಮಾಡ್ಕೊಂಬಂದಿದ್ದು ನಾನು.
ಇದಕ್ಕೆ ಪಾರ್ವತಿ ತಪಸ್ಸು ಮಾಡಿದ ಜಾಗ ಅದು. ಶನೀಶ್ವರನ ಎದುರುಗಡೆ ಈಶ್ವರ ಇರಬೇಕು.
ಹ್ಞೂ
ಮುಂಚೆ ಶನೀಶ್ವರನ ದರ್ಶನ ಮಾಡಿ ಈಶ್ವರನ ದರ್ಶನ ಮಾಡಿಕೊಂಡು ಈ ಹೋಗ್ಬೇಕು ಕೆಳಗೆ. ಶಿವ ಶನಿ ಹಿಡ್ದಾಗನೇ ಅಪ್ಪ ಇದು ರಾಮನ ಕಾಲದಲ್ಲೇ ಆಗಿದೆ ಅದು. ಈಶ್ವರಗೆ ವಡೆ, ಇಲ್ಲಿ ಶನೀಶ್ವರಿಗೆ ಎಳ್ಳುಂಡೆ. ಹೀಗೆ ಹತ್ತುವರೆಯಿಂದ ಶುರು ಪೂಜೆ, ಬೆಳಗ್ಗೆ ಒಂದು ಗಂಟೆವರೆಗೆ ಮಾಡ್ತೀವಿ ಅಷ್ಟೆ.
ಹಾಂ ಹ್ಞೂ
ಧರ್ಮಸ್ಥಳ ಬಿಟ್ಟರೆ ಎಡೆ ಧರ್ಮಸ್ಥಳ ಇದೆ. ಇಲ್ಲೇ ಶನೀಶ್ವರ ಇದಾಗಿದೆ.
ಇದು ಎಳ್ಳು ಬತ್ತಿ ಹಚ್ಚೋ ಜಾಗ ಇದು
ಹ್ಞೂ
ನೋಡಿ. ಬೆಳಗ್ಗೆ ಬೇಗ ಬಂದರೆ, ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಬಂದರೆ ಇಲ್ಲಿ ಜನ ಜಾಸ್ತಿ ಇರ್ತಾರೆ.
ಹಾಂ ಹೌದು, ಶನಿವಾರ, ಭಾನುವಾರ, ಸೋಮವಾರ.
ಅದರಲ್ಲೂ ಶನಿವಾರ ಜಾಸ್ತಿ ಅಲ್ವಾ ಇಲ್ಲಿ? ಶನಿವಾರ ಅಂತೂ ಫುಲ್ ರಶ್ ಇರುತ್ತೆ ಇಲ್ಲಿ. ಹಾಂ, ಶನಿವಾರ ಫುಲ್ ರಶ್ ಇರುತ್ತೆ ಇಲ್ಲಿ.
ಹಾಂ
ಇಲ್ಲೇ ನೀವು ಅದೇನು ನಿಮ್ಮದು ದೋಷ ಇದ್ದರೆ ಪರಿಹಾರ ಆಗುತ್ತೆ ಇಲ್ಲಿ. ಆ ಎಣ್ಣೆಯಲ್ಲಿ ನಿಮ್ಮ ಮುಖ ನೋಡಿ, ಆಮೇಲೆ ಎಳ್ಳು ಬತ್ತಿನ ಇಟ್ಟು ಅದನ್ನ ಅದ್ದಿ ಎಣ್ಣೆಯಲ್ಲಿ ಒಂದನ್ನು ಬೇಕಾದ್ರೆ ಹಚ್ಚಿ ಅದನ್ನ ಇಟ್ಟು ಹಿಂಗೆ ಹಚ್ಚಿದರೆ ನಿಮ್ಮ ಶನಿ ದೋಷ ಏನೇ ಇದ್ರೂ ಪರಿಹಾರ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹೇಳೋದನ್ನು ನಂಬ್ತಾರೆ ಇಲ್ಲಿ. ಶನಿ ದೋಷ ಪರಿಹಾರ ಆದಂಗೆ ನಿಮ್ಮದು.
ಆಯ್ತಾ?
ಹ್ಞೂ
ಹಾಂ, ಎಣ್ಣೆ ಹಾಕಿ ಅದಕ್ಕೆ ಸಾಕು, ಒಂಚೂರು ಹರಿದು ಸಾಕು. ಓಕೆ, ಎಣ್ಣೆ ಹಾಕಿದ್ರಾ?
ಹ್ಞೂ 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 ಎಣ್ಣೆ ಹಾಕಿದ್ವಿ.
ಹಾಕಿದಾ?
ಹ್ಞೂ
ಎತ್ತಿ ಇಟ್ಕೊಂಡು ಮುಖ ನೋಡಿ, ಕರೆಕ್ಟಾಗಿ ಮುಖ ಕಾಣಬೇಕು, ಕನ್ನಡಿಯಲ್ಲಿ ಕಾಣಂಗೆ ಕಾಣಬೇಕು.
ಇದ್ರು
ಹಾಂ, ನಿಮ್ಮ ಮುಖ ನೋಡಿದ್ರೆ ಗಾಚಾರ ಅಲ್ಲಿ ನಿಮ್ಮದೇನು ಗಾಚಾರ ಇದ್ದರೂ ಶನಿ ದೋಷ ಏನಿದ್ದರೂ ಪರಿಹಾರ ಆಗುತ್ತೆ. ಅದೇ ಕಾಣುತ್ತಾ ಮುಖ? ಹಾಂ, ಅದು ಬತ್ತಿ ಉಂಟಲ್ಲ, ಎಳ್ಳು ಬತ್ತಿ ಉಂಡೆ.
ಹ್ಞೂ ಕಾಣಿಸುತ್ತೆ. ಹ್ಞೂ ನಮ್ಮ ಮುಖ ನೋಡ್ಕೋಬೇಕು,
ಹ್ಞೂ
ಫುಲ್ ಕಾಣ್ಬೇಕಲ್ಲ ಮುಖ,
ಹ್ಞೂ ಅಲ್ಲ, ಹಾಂ, ಹಂಗಿಡಿ.
ಕನ್ನಡಿಯಲ್ಲಿ ಕಂಡಂಗೆ ಕಾಣುತ್ತೆ.
ಇಟ್ಟು ಎಳ್ಳು ಬತ್ತಿ ಉಂಟಲ್ಲ, ಆ ತುದಿ ಒಂಚೂರು ನೆನೆಸ್ಕೊಳ್ಳಿ ಬೆಂಕಿ ಹೊಚ್ಚೋಕ್ಕೆ.
ಹಾಂ ಹಾಂ
ಮತ್ತು ಅದು ಅದ್ದಿ ಹೆಂಗೆ ಇಟ್ಬಿಡಿ.
ಎಷ್ಟಿದಾವ? ಐದು ಹಚ್ಬೇಕಲ್ವ?
ಹಾಂ, ಇದು ಹಚ್ಚಿದ್ರೆ ಒಳ್ಳೆಯದು. ಹಾಗೆ ಹಾಂ, ತುದಿ ಒಂಚೂರು ಏನಿಲ್ಲ, ಹಾಂ, ಇಷ್ಟೇ ಸಾಕು.
ತುದಿ ಹಚ್ಬಿಡ್ಬೇಕಾ? ಹ್ಞೂ ಹ್ಞೂ ಹ್ಞೂ
ಯಾಕಂತ ದೀಪ ಹಚ್ಚಕ್ಕಲ್ಲ, ಅಲ್ಲಿ ಇಡಿ, ಇಟ್ಟುಬಿಡಿ. ಇಟ್ಟು ಇಟ್ಟು ಹಿಂಗೆ ಕ ಎಣ್ಣೆ ಮೇಲೆ ಇಡಿ.
ಹಾಂ ಇಲ್ಲ ಇಡ್ಲಾ?
ಹಾಂ, ಒತ್ತಿ ಇಟ್ಕೊಳ್ಳಿ, ಒತ್ತಿಡಿ, ಮುಳುಗಬಾರ್ದು ಅದು.
ಹಾಂ ಹಾಂ
ಹ್ಞೂ ಹಾಂ, ಇನ್ನೊಂದು ಇದೇ ಥರ ಮಾಡಿ. ಮತ್ತು ಒಂದು ಬತ್ತಿ ಇಟ್ಕೊಂಡು ದೀಪ ಹಚ್ಚೋದು ಸೈ ಇಲ್ಲಿ ತಂದು.
ಓಕೆ. ಎಲ್ಲವೂ ಹಿಂಗೆ ನಿಲ್ಲಿಸ್ಬೇಕಾ ಇದರಲ್ಲಿ?
ಹಾಂ, ಹಿಂಗೆ ನಿಲ್ಲಿಸ್ಬಿಡಿ. ಜಂಟಿ ಆದರೂ ತೊಂದರೆ ಇಲ್ಲ.
ಬೇರೆ ಕಡೆ ಎಲ್ಲ ಒಂದೇ ಇದಕ್ಕೆ ಹಾಕಿ ಎಣ್ಣೆ ಮುಖ ನೋಡೋಕೆ ಹೇಳ್ತಾರೆ. ಎಲ್ಲದೂ ಎಲ್ಲರದ್ದು ಒಟ್ಟು ಎಣ್ಣೆನ ಹಂಗೆ ಮಾಡಬಾರ್ದು.
ಹಾಂ ಹಾಂ
ಒಂದೇ
ನಾವು ಇದ್ರಲ್ಲಿ ಎಣ್ಣೆ ಹಾಕಿ ಮುಖ ನೋಡಿಕೊಂಡ್ರೆ ಆಯಿತು.
ಆಯಿತು.
ಆಮೇಲೆ ಹಿಂಗೆ ಬತ್ತಿ ಎಲ್ಲ ಇಡಬೇಕು. ಈಗ ಒಂದನ್ನು ಮಾತ್ರ ಹಚ್ಕೋಬೇಕಾ?
ಹಾಂ ಹಾಂ ಹೊಚ್ಚ ದೀಪ ಹಚ್ಚಕ್ಕಲ್ಲ, ಅದಕ್ಕೆ ಇದೆಲ್ಲ ಹೊಚ್ಚಿದ್ದೀರಿ.
ಇದಕ್ಕೆ ಹಚ್ಕೊಳ್ಳೋಣ.
ಹಾಂ, ಅದಕ್ಕೆಲ್ಲ ಹೊಚ್ಚಿ ತಂದಿಡಿ. ಅದು ಇಪ್ಪತ್ನಾಲ್ಕು ಗಂಟೆಗಳ ಉರಿತಾ ಇರುತ್ತೆ ದೀಪ.
ಹ್ಞೂ, ತಿರ್ಗಿಸು.
ಹ್ಞೂ
ಇಲ್ಲ ಇಡ್ಲ ಹಿಂಗೆ
ಹಾಂ
ಎಲ್ಲದೂ ಹತ್ಕೊಳ್ಳುತ್ತಾ ಇದು?
ಹ್ಞೂ ಇನ್ನು ಸೀದಾ ಕೆಳಗೆ ಹೋಗ್ಬಿಟ್ರೆ ಸರಿ,
ಇಷ್ಟನ ಇದನ್ನು ಬೆಳಗೋದೇನಿಲ್ವಾ?
ಏನಿಲ್ಲ. ಹ್ಞೂ ಇಲ್ಲೇ ಇರಲಿ, ಇಲ್ಲೇ ಇರಲಿ.
ಇಷ್ಟು ಹಚ್ಚಿ ಇಲ್ಲೇ ಬಿಡ್ಬೇಕಾ ಹೆಂಗೆ? ಅಲ್ಲಿ ಇಷ್ಟನ ಆಯಿತು.
ಹ್ಞೂ
ಇಲ್ಲಿಗೆ ಬಂದರೆ ಮೇನ್ ಇದೇ ಮಾಡಬೇಕಲ್ವಾ?
ಹಾಂ, ಇಲ್ಲೇ ಮಾಡೋದು.
ಏನಾದ್ರು ಶನಿ ದೋಷ ಇದ್ದರೆ ಮತ್ತೊಂದಿದ್ದರೆ.
ಏನು ಶನಿ ದೋಷ ಏನೋ ಇದ್ದರೂ, ಗಾಚಾರ ಏನೇ ಇದ್ದರೂ ಇಲ್ಲೇ ಪರಿಹಾರ ಇದೆ.
ಹಾಂ,
ದೀಪ ಹಚ್ಚಿ ಎಳ್ಳು ಬತ್ತಿ ಹಚ್ಚಿ.
ಫಸ್ಟೇ ಇದರಲ್ಲಿ.
ಮತ್ತು ಏನು ಗೊತ್ತಾ, ಎಣ್ಣೆ ನೀವು ಮನೆಯಲ್ಲೇ ನೋಡ್ಬೋದು.
ಹಾಂ ಹಾಂ
ಮೂರು ದಿನ ಆದರೂ ನೋಡ್ಬೋದು. ಮೂರು ದಿನ ಆದಮೇಲೆ ಮನೆಗೆ ಸ್ನಾನ ಮಾಡಿ ನೀವು ಪೂಜೆ ಮಾಡ್ತೀವಿ.
ಹಾಂ ಹಾಂ ಹ್ಞೂ
ದೇವಸ್ಥಾನ ದೇವರು ಉಂಟಲ್ಲ, ಅಲ್ಲಿ ಇಟ್ಟು ಪೂಜೆ ಅದಕ್ಕೆ ಎಣ್ಣೆ ಹಾಕಿ ಒಂದು ಇದೇ ಬಾಟ್ಲಿಗೆ ತಾಮ್ರ ಹಾಂ ತಾಮ್ರದ ಅದು ತಪ್ಪಲೆ ಇದು ಇದ್ದರೆ ಅದಕ್ಕೆ ಎಣ್ಣೆ ಹಾಕೋದು.
ಹ್ಞೂ ಹ್ಞೂ ಮನೆಯಲ್ಲಿ. ಹಾಂ
ಎಳ್ಳುಂಟಲ್ಲ ಸುತ್ತು ಬರ್ಸಿ ಅದಕ್ಕೆ ಹಾಕೋದು.
ಹಾಂ
ಒಂದಿನ ಆಯಿತಾ, ಹಾಂ ಸುತ್ತು ಬರ್ಸಿ ಎಲ್ಲ ಹಾಂ ಒಂದಿನ ಆಯಿತು.
ಹಿಂಗೆ ಒಂದು. ಹಾಂ
ಎರಡೇ ದಿನ ಅದೇ ಥರ ಬೆಳಿಗ್ಗೆ ಮುಂಚೆ ಸ್ನಾನ ಮಾಡಿ ಎಲ್ಲೊಂದಿಷ್ಟು ಹಾಕಿದ್ರು ಸಾಕು.
ಹಾಂ ಎಷ್ಟು ಎಷ್ಟು ಹಾಕ್ಬೇಕಾಗುತ್ತೆ ಎಳ್ಳು? ಎಳ್ಳಷ್ಟೇನಾ?
ಹಾಂ, ಎಣ್ಣೆ
ಇದು ಎಳ್ಳು ಬತ್ತಿ ಅಲ್ಲ.
ಎಳ್ಳು ಬತ್ತಿ ಅಲ್ಲ, ಇದು ಎಳ್ಳು ಬತ್ತಿ ಮಾಡಿರ್ತಾರಲ್ಲ, ನೀವು ಮನೆಯಲ್ಲಿ ಎಳ್ಳನ್ನು ಉಂಟಲ್ಲ, ಹಿಂಗೆ ಎಣ್ಣೆ ಹಾಕೋದು ಬಾಣಲಿಗೆ ಪಾತ್ರೆಗೆ, ಆ ಹಿಂಗೆ ಸುತ್ತು ಬರ್ಸೋದು, ಅದಕ್ಕೆ ಹಾಕೋದು, ಮುಖ ನೋಡೋದು, ಅಲ್ಲೇ ಇಟ್ಬಿಡೋದು.
ಓಕೆ, ಬರೀ ಎಳ್ಳಷ್ಟೇ ತಗೋ. ಹಾಂ ಹಾಂ ಹಾಂ
ಮತ್ತೆ ಅದನ್ನು ಮುಟ್ಟಬಾರ್ದು, ಮತ್ತು ಮೈಲಿಗೆ ಮಾಡಬಾರ್ದು.
ಓ
ಮಾರನೇ ದಿನ ಬೆಳಿಗ್ಗೆ ಮುಂಚೆ ಸ್ನಾನ ಮಾಡಿ ಆದ ಮೇಲೆ ಇದೇ ಥರ ಮಾಡಿ ಎರಡು ದಿನ ಆಯಿತಾ, ಮೂರನೇ ದಿನ ತಂದು ಇಲ್ಲಿ ದೀಪ ಹಚ್ಚು ಸರಿ.
ಹಾಂ
ಐದು ದಿನ ಬೇಕಾ ಮಾಡ್ಬೋದು, ಒಂಬತ್ತು ದಿನ ಬೇಕಾ ಮನೆ ಮಾಡಿ ತಂದು ಇಲ್ಲಿ ಪರಿಹಾರ ಆಗುತ್ತೆ. ಇಲ್ಲಿ ಬೇಕು ಹಚ್ಚಿದ್ರೆ.
ಅಂದರೆ ಫಸ್ಟ್ನೇ ದಿನ ಈ ಎಣ್ಣೆ ಹಾಕಿ ಅದರಲ್ಲಿ ಎಳ್ಳನ್ನ ಹಿಂಗೆ ಇದು ಮಾಡಿ ನಿವಾಳಿಸಿ ಅದ್ರಲ್ಲಿ ಹಾಕ್ಬಿಡ್ಬೇಕು.
ಹ್ಞೂ ಎಣ್ಣೆ ಹಾಕಿ ಹಾಂ ಸುತ್ತು ಬರ್ಸಿ ಹಾಂ ಅದಕ್ಕೆ ಹಾಕಿ ಹಾಕಿ ಮುಖ ನೋಡಿ.
ಮತ್ತೆ ಎರಡನೇ ದಿನನೂ ಮುಖ ನೋಡ್ಬೇಕು ಹಾಕಿದ್ಮೇಲೆ.
ಹಾಂ ಹ್ಞೂ
ಅದಾದ್ಮೇಲೆ ಮತ್ತೆ ಎರಡನೇ ದಿನನೂ ಹಂಗೆ ಮಾಡ್ಬೇಕಾ?
ಹಾಂ ಹಾಗೆ ಮಾಡೋದು.
ಅವತ್ತು ಹಂಗೆ ಮಾಡ್ಬೇಕಾ?
ಹ್ಞೂ ಹ್ಞೂ ನೀವು ಎಷ್ಟು ದಿನ ಹೇಳ್ಕೊಂಡಿರ್ತೀರ, ಒಂಬತ್ತು ದಿನ, ಐದು ದಿನ, ಮೂರು ದಿನ ಅದೇನೆ ಅಷ್ಟು ದಿನ.
ಅದನ್ನ ಹಿಂಗೆ ಹಾಕ್ಬೇಕು. ಹಾಂ
ಒಂದು ದಿನ ಮಾತ್ರ ಬಿಟ್ಟು ಎಂಟು ದಿನ ಒಂಬತ್ತು ದಿನ ಆದಲ್ಲಿ ಎಂಟು ದಿನ ಮಾಡಿ ಒಂಬತ್ತನೇ ದಿನ ಇಲ್ಲಿ ಬರ್ತೀರಾ.
ಹ್ಞೂ ಹಾಂ
ಇಲ್ಲಿ ಮಾತ್ರ ಇದು ಎಣ್ಣೆ ಇದೆ, ಎಣ್ಣೆನೂ ತರಬೇಕು ನೀವು, ಇಲ್ಲಿಗೆ ಎಣ್ಣೆ ತರಬೇಕು.
ಅದೇನು ಮಾಡಬೇಕು? ಎಂಟು ದಿನ ಇಟ್ಟಿದ್ದು ಅದನ್ನು ಇಲ್ಲಿಗೆ ತರಬೇಕಾ? ಹೆಂಗೆ ತರ್ಬೇಕು ಅದನ್ನ?
ಹೆಂಗಿದೆ ಬಾಣಲಿ ಇದು ಬಾಕ್ಸಲ್ಲೂ ಆಗುತ್ತೆ, ಬಾಟ್ಲಿಯಲ್ಲೂ ಆಗುತ್ತೆ.
ಬಾಕ್ಸಲ್ಲಿ ಏನಾದ್ರು? ಹಾಂ, ಎಳ್ಳು ಇರುತ್ತೆ ಅಲ್ವಾ ಅದರಲ್ಲಿ?
ಹಾಂ ಇಲ್ಲಿ ಹ್ಞೂ ಹ್ಞೂ ಕರಿಯಲ್ಲಿ ನೀವು ಬಾಣಲಿ ಆಗುತ್ತೆ.
ಕರಿ ಎಳ್ಳೆ ತಗೋಬೇಕಲ್ವ? ಹ್ಞೂ
ಪ ಇದು ಇದು ಕಟ್ಟಿಗೆ ಸಿಗ್ತಾವಲ್ಲ, ಅದಕ್ಕೆ ಹಾಕೊಂಬಂದು ಎಣ್ಣೆ ಇಲ್ಲಿ ತಂದು ಬಾಣಲಿ ಒಂದು ಹಾಕಿ ಇದೇ ಥರ ಹಾಕಿ ದೀಪ ಹಚ್ಚಿಬಿಟ್ರೆ ಸರಿ ಅಷ್ಟೆ.
ಹ್ಞೂ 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 ಬಟ್ ಇದೇ ಬೆಸ್ಟ್ ಅಲ್ವಾ ಇಲ್ಲೇ ಮಾಡೋದು, ಯಾಕಂದರೆ ತುಂಬ ರಿಸ್ಕ್ ಆಗುತ್ತೆ ಅಲ್ಲಿಂದ ತರೋದು.
ಹ್ಞೂ ಹಾಂ, ಅಲ್ಲ ಇಲ್ಲ, ಒಬ್ಬೊಬ್ರು ಹೇಳ್ಕೊಂಡು ಇರ್ತಾರಲ್ಲ.
ಹ್ಞೂ ಹ್ಞೂ ಗುರುಗಳೇ, ಇಲ್ಲಿ ಶನಿ ಮಹಾತ್ಮನ ದೇವಸ್ಥಾನ ದರ್ಶನ ಮಾಡ್ಕೊಂಡ್ಮೇಲೆ ಅಲ್ಲಿ ಶಂಕರೇಶ್ವರ, ಇದು ಶಂಕರೇಶ್ವರ ದೇವಸ್ಥಾನಕ್ಕೆ ಹೋಗ್ತೀವಲ್ವ, ಮತ್ತು ಅಲ್ಲಿ ದರ್ಶನ ಮಾಡಿಕೊಂಡು ಶನೀಶ್ವರ ದೇವಸ್ಥಾನಕ್ಕೆ ಬರಬಾರ್ದಾ?
ಹ್ಞೂ ಬರಬಾರ್ದು.
ಏನಕ್ಕೆ ಆ ಥರ ಅಂತ
ಏಕೆಂದರೆ ಈಶ್ವರನ ದರ್ಶನ ಆದ ಮೇಲೆ ಶನೀಶ್ವರಗೆ ಈಶ್ವರನೇ ಹೇಳಿದ್ದು, ಶನೀಶ್ವರನಿಗೆ ಗಾಚಾರ ಪರಿಹಾರ ಮಾಡಿದಾಗ ಅವನಿಗೆ ಶನಿ ಬಿಡಿಸಿದಾಗ ನಿನ್ನ ದರ್ಶನ ಮಾಡದೆ ನನ್ನ ದರ್ಶನ ಮಾಡೋದು ಬೇಡ ಅಂತೇಳಿ. ಹಾಗಾಗಿ ಆ ದರ್ಶನ ಮಾಡಿ ನನ್ನ ದರ್ಶನ ಮಾಡ್ಕೊಂಡು ನಿನ್ನ ದರ್ಶನ ಮಾಡಿ, ಶನೇಶ್ವರ ಹೇಳಿದ್ದು ಈಶ್ವರ ದರ್ಶನ ಮಾಡ್ಕೊಂಡು ನಿನ್ನ ದರ್ಶನ ಮಾಡಿ ನನ್ನ ದರ್ಶನ ಮಾಡಿ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೋಗಿ ಪುನಃ ನಿನ್ನ ದೇವಸ್ಥಾನಕ್ಕೆ ಬರೋದು ಬೇಡ ಅಂತ.
ಅಂದರೆ ಫಸ್ಟು ಶನೀಶ್ವರನ ದರ್ಶನ ಮಾಡಿಕೊಂಡು ಹಾಂ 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 ಹಾಂ
ಹಂಗಾಗಿ ಶನೇಶ್ವರನ ಈಶ್ವರನ ಎದುರುಗಡೆ ನನ್ನ ನಿನ್ನ ಎದುರುಗಡೆ ನಾನು ಇರ್ತೀನಿ ಅಂತ.
ಸ್ವತಃ ಈಶ್ವರ ಅವರೇ. ಹ್ಞೂ
ಶನೇಶ್ವರನ ಎದುರುಗಡೆ ಈಶ್ವರ ಅದಾನೆ, ಎಲ್ಲೂ ಇಲ್ಲ ಅದು.
ಹ್ಞೂ ಹೌದು.
ಇದು ಮುಂಚೆ ಇಲ್ಲಿ ಪೂಜೆ ಆಗದೆಯ ಕೆಳಗಡೆ ಪೂಜೆ ಮಾಡೋ ಮಲ್ಲಿಕಾರ್ಜುನ ದೇವಸ್ಥಾನ ಇಲ್ಲ.
ಹ್ಞೂ ಈ ಥರ ದೇವಸ್ಥಾನ ಎಲ್ಲೂ ಇಲ್ಲ ನೋಡಿ. ಶನೀಶ್ವರ ದೇವಸ್ಥಾನ ಇಲ್ಲಿದೆ, ಇದ್ರ ಆಪೋಸಿಟ್ನಲ್ಲೇ ಶಂಕರೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಶಂಕರೇಶ್ವರ ಅಂದ್ರೆ ಒಂದೇ, ಈಶ್ವರ ಅಂದ್ರೆ ಒಂದೇ ಅಲ್ವಾ?
ಹ್ಞೂ
ಈ ಥರ ಶನಿ ಮಹಾತ್ಮನ ದೇವಸ್ಥಾನದ ಆಪೋಸಿಟಲ್ಲಿ ಈಶ್ವರನ ದೇವಸ್ಥಾನ ಎಲ್ಲೂ ಸಹ ನಾವು ಕಾಣೋದಿಲ್ಲ, ಎಲ್ಲೂ ಸಹ ಇಲ್ಲ.
ಇಲ್ಲ,
ಇದೇ ಮೊದಲನೇ ಜಾಗ ಅನಿಸುತ್ತೆ ಅಲ್ವಾ?
ಹೌದು.
ಸ್ವತಃ ಈಶ್ವರ ಅವರೇ ಹೇಳಿರೋದನ್ನ. ಶನೀಶ್ವರ ಸ್ವಾಮಿಯ ದರ್ಶನ ಆದಮೇಲೆ ಈಶ್ವರ ಅವ್ರ ದರ್ಶನ ಮಾಡ್ಕೋಬೇಕು, ಮತ್ತು ಈಶ್ವರ ಸ್ವಾಮಿ ದರ್ಶನ ಆದಮೇಲೆ ಶನೀಶ್ವರ ದೇವಸ್ಥಾನಕ್ಕೆ ಬರೋ ಹಾಗಿಲ್ಲ.
ಅಲ್ಲಿಂದ ಸೀದಾ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಮುಂಚೆ ಇಲ್ಲಿ ಪೂಜೆ ಆಗದೆ ಕೆಳಗಡೆ ಪೂಜೆ ಮಾಡಲ್ಲ. ಅಲ್ಲಿ ಹನ್ನೊಂದು ಗಂಟೆಗೆ ಪೂಜೆ ಶುರು ಮಾಡ್ತಾರೆ. ನಾವು ಇಲ್ಲಿ ಹತ್ತುವರೆಗೆ ಮುಗಿಸ್ಬಿಡ್ತೀವಿ ಪೂಜೆ. ಇಲ್ಲಿ ದರ್ಶನ ಮಾಡದೆ ಅಲ್ಲಿ ಕೆಳಗಡೆ ಮತ್ತೆ ಪುನಃ ಇಲ್ಲಿ ಬರಬಾರ್ದು, ಗಾಚಾರ ಮತ್ತೆ ಹಿಡಿಯುತ್ತೆ ಅದೇ.
ಹಾಂ ಹಾಂ ಅದೇ ಅಲ್ಲಿಗೆ ಹೋಗಿ ಮತ್ತೆ ಇಲ್ಲಿಗೆ ಬರೋ ಹಾಗಿಲ್ಲ.
ಹ್ಞೂ ಇಲ್ಲಿ ಬರಬಾರ್ದು ಅದೇ.
ಹಾಂ, ಮತ್ತೆ ಸಮಸ್ಯೆ ಆಗುತ್ತೆ ಅಂತ ಇಲ್ಲಿಗೆ ಬರಬಾರ್ದು.
ಹ್ಞೂ ಸಮಸ್ಯೆ ಆಗುತ್ತೆ. ಹ್ಞೂ
ಹಾಂ, ಓಕೆ. ಯಾರೂ ಸಹ ಬರಲ್ಲ ಅಲ್ವಾ ಇಲ್ಲಿಗೆ?
ಗೊತ್ತಿಲ್ಲದವ್ರು ಬರ್ತಾರೆ ಅಷ್ಟೇ, ಗೊತ್ತಿದ್ದರೆ ನಾವು ಹೇಳ್ಬಿಡ್ತೀವಿ.
ಹಾಂ
ಮೇಲೆ ಬಂದವ್ರು ಕೆಳಗೆ ಶನೇಶ್ವರ ಹೋಗಬೇಡಿ ಇದು ಹೇಳ್ತೀವಿ, ಸೀದಾ ಕೆಳಗೆ ಹೋಗ್ಬೇಡಿ ಅದು.
ನೋಡಿ, ನಾನು ಬಂದಿರೋದೇ ಲೇಟಾಗಿ ಬಂದಿದ್ದೀನಿ. ಸೊ ನನಗೆ ಒಂದು ಗಂಟೆಗೆ ಒಂದೂವರೆಗೆ ಅಲ್ಲಿ ಇರಬೇಕಾಗಿತ್ತು ಮಲ್ಲಿಕಾರ್ಜುನ ದೇವಸ್ಥಾನ ಹತ್ರ, ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಹತ್ರ ಒಂದೂವರೆಗೆ ಇರಬೇಕಾಗಿತ್ತು ನಾನು. ಒಂದೂವರೆಗಿದ್ದರೆ ಅಲ್ಲಿ ದೇವಸ್ಥಾನದ ಮಹಾಮಂಗಳಾರತಿ ಆದಮೇಲೆ ತೀರ್ಥ ಸ್ನಾನ ಇರುತ್ತೆ. ಅಂದರೆ ಅಲ್ಲಿ ಒಂದೊಂದು ಚೆಂಬು ಹಾಕ್ತಾರೆ ಮೈ ಮೇಲೆ, ಅದು ಇಲ್ಲಿ ಫೇಮಸ್. ಇಲ್ಲಿ ಸ್ನಾನಕ್ಕೋಸ್ಕರನೇ ಬರ್ತಾರೆ. ಆ ತೀರ್ಥ ಸ್ನಾನ ಮಾಡಿದರೆ ಎಲ್ಲ ಕಷ್ಟಗಳು ಮ ಸಮಸ್ಯೆಗಳೆಲ್ಲ ಬಗೆಹರುತ್ತೆ ಅಂತಲೇ ಬರ್ತಾರೆ. ಬಟ್ ನಾನು ಟೈಮ್ ಆಗಿದೆ. ಬಟ್ ಇಲ್ಲಿ ಗುರುಗಳು ಸಿಕ್ಕಿದ್ರಲ್ಲ, ಇವರು ಮಾತಾಡಿದ್ದೀನಿ, ಇವರು ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ ಅಂತ ಅಂತಿದ್ರೆ. ಪ್ರಸಾದ ಸಹ ಉಂಟಂತೆ ಅಲ್ಲಿ. ನೋಡಿ, ನನಗೆ ಬಸ್ಸಿನ ಪ್ರಾಬ್ಲಮಿಂದ ಈ ಥರ ಎಲ್ಲ ಆಯಿತು. ಸೊ ನೀವು ಏನಾದ್ರು ಬರೋದಿದ್ರೆ ಬಸ್ಸಲ್ಲಿ ತುಂಬ ಬೇಗ ಬರ್ರಿ, ಟೈಮಿಂಗ್ಸ್ ನೋಡ್ಕೊಂಡು ಬನ್ನಿ ಇಲ್ಲಿ.
ಆಯ್ತು ಆಯ್ತು ಆಯ್ತು. ಹ್ಞೂ ಆಯ್ತು ಆಯ್ತು ಆಯ್ತು. ಹ್ಞೂ ಏಯ್ ಬರ್ಕಂತೆ, ಅರ್ಜೆಂಟ್ ಊಟ ಉಂಟಂತೆ.
ಹೌದಾ?
ಹಾಂ,
ಅದು ತೀರ್ಥಸ್ಥಾನ?
ತೀರ್ಥಸ್ಥಾನ ಈಗ ಅಲ್ಲೇ ಕೇಳಿ ಹೇಳ್ತಾರೆ.
ಹೌದಾ?
ಅಡುಗೆ ಮನೆಗೆ ಸೀದಾ ಬರ್ಬೇಕಂತೆ, ಸೀದಾ ಛತ್ರಕ್ಕೆ.
ಹೌದಾ? ಓ thanks ಗುರುಗಳೇ. ಈಗ ಸೀದಾ ಅಲ್ಲಿಗೆ ಹೋಗೋಣ.
ಹಾಂ ಹೋಗಿ
ಓ ಇವ್ರು ನೋಡಿ, ಇವರು ಸೀದಾ ಅನ್ನ ಪ್ರಸಾದ ಮಾಡ್ತಾರಲ್ಲ ಅಲ್ಲಿಗೆ ಫೋನ್ ಮಾಡಿ ಮಿಸ್ ಆಗುತ್ತೆ ಅಂತೇಳಿ ಅವ್ರಿಗೆ ಫೋನ್ ಮಾಡಿ ಹೇಳಿದ್ದಾರೆ ನನಗೆ. ಈಗ ಬರೋಕ್ಕೆ ಹೇಳಿದ್ದಾರೆ. ಸೊ ಅಲ್ಲಿಗೆ ಹೋಗ್ತಿದ್ದೀನಿ. ಸ್ವಾಮಿ ದರ್ಶನ ಮಾಡಿಕೊಂಡು ಹಾಗೆ ಕೈ ಮುಗಿ ದೇವಸ್ಥಾನ ಬಾ.
ಸಡನ್ ಬರ್ಬೇಕಂತ, ಅರ್ಜೆಂಟ್ ಹೋಗಿ
ಹಾಂ ಆಯಿತು. ನೋಡಿ, ದೇವರ ಸನ್ನಿಧಿಗೆ ಬಂದಾಗ ಏನಾರು ಒಂದು ವ್ಯವಸ್ಥೆ ಮಾಡ್ತಾರೆ ಅನ್ನೋದಕ್ಕಿದೆ ಒಂದು ನಂಬಿಕೆ ಆಗಲಿ, ಪ್ರೂಫ್ ಇದೆ ನೋಡಿ. ನಾವು ನಂಬಿ ಬಂದರೆ ದೇವ್ರ ಕೈ ಬಿಡಲ್ಲ ಅನ್ನೋದಕ್ಕಿದೆ ಒಂದು ಪ್ರೂಫ್. ಎಲ್ಲ ಮುಗ್ದಿದೆ, ಎಲ್ಲ ಟೈಮ್ ಆಗಿದೆ, ಆದರೂ ಕೂಡ ನನಗೆ ಪ್ರಸಾದ ಇದೆ. ಸೊ ಇವರು ಫೋನ್ ಮಾಡಿ ಅವ್ರಿಗೆ ಹೇಳ್ತಿದ್ದಾರೆ. ಇದು ಶಂಕರೇಶ್ವರ ಸ್ವಾಮಿ ದೇವಸ್ಥಾನ. ಇದು ಇಲ್ಲೂ ಕೂಡ ಕ್ಲೋಸ್ ಆಗಿದೆ. ಶನಿ ಮಹಾತ್ಮ ದೇವಸ್ಥಾನ ಏನು ದರ್ಶನ ಮಾಡ್ಕೊಂಡ್ಮೇಲೆ ಸ್ವಾಮಿ ದರ್ಶನ ಮಾಡ್ಕೋಬೇಕಂತ ರೂಢಿ ಇಲ್ಲಿ. ಅಲ್ಲಿ ನಾನು ಹಿಂದ್ಗಡೆ ತೋರಿಸಿದ್ನಲ್ಲ, ಶನಿ ಮಹಾತ್ಮನ ದೇವಸ್ಥಾನ ಇದೆ. ಶನಿ ಮಹಾತ್ಮನ ದೇವಸ್ಥಾನದ ಆಪೋಸಿಟ್ಟೆ ಶಂಕರೇಶ್ವರ ಸ್ವಾಮಿ ದೇವಸ್ಥಾನ ಇರೋದು. ಸೊ ಶನಿ ಮಹಾತ್ಮನ ದೇವಸ್ಥಾನ ದರ್ಶನ ಮಾಡ್ಕೊಂಡ್ಮೇಲೆ ಶಂಕರೇಶ್ವರ ಸ್ವಾಮಿ ದರ್ಶನ ಮಾಡ್ಕೋಬೇಕು. ಇಲ್ಲಿ ದರ್ಶನ ಮಾಡಿಕೊಂಡ್ರೆ ಶನಿ ಮಹಾತ್ಮ ಸ್ವಾಮಿ ಸಂತೃಪ್ತಿ ಆಗ್ತಾನಂತ ಒಂದು ನಂಬಿಕೆ ಇಲ್ಲಿ. ಇಷ್ಟೊತ್ತು ಮಂಜುನಾಥ್ ಭಟ್ರು ಇದ್ರಲ್ಲ, ಅವ್ರ ಮನೆ ಇದು. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಅವ್ರ ಮನೆ, ಇಲ್ಲೇ ಇರೋದವರು. ಪಕ್ಕದಲ್ಲೇ ದೇವಸ್ಥಾನ ಇರೋದು. ಶನೀಶ್ವರ ದೇವ್ರದ್ದು ದರ್ಶನ ಆಯಿತು. ಬಾಗ್ಲಾಕಿದೆ, ಬಟ್ ಆ ಭಟ್ರು ಬಂದಿದ್ದ ಮೇಲೆ ಸ್ವಲ್ಪ ನನಗೆ ಎಳ್ಳು ಬತ್ತಿ ಹಚ್ಚೋದಕ್ಕೆ ಹೆಲ್ಪ್ ಆಯಿತು. ಹೆಂಗೆ ಏನಂತ ಹೇಳ್ಕೊಟ್ರು ಅದು. ಸೊ ಅದೇ ಮೇನ್ ಇರೋದಿಲ್ಲಿ, ಏನೇ ಸಮಸ್ಯೆ ಇದ್ರೂ ಬಗೆ ಇರುತ್ತೆ ಅಂದರೆ ಎಳ್ಳು ಬತ್ತಿ ಹಚ್ಚೋದೇ ಇರೋದು. ಈ ರೂಟಲ್ಲೇ ಹೋಗ್ಬೇಕು ನಾವೀಗ. ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ರೂಟಲ್ಲೇ ಹೋಗ್ಬೇಕು. ಅರ್ಧ ಕಿಲೋಮೀಟ್ರ್ ಆಗುತ್ತೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ, ಮುಖ್ಯ ದೇವರದು.
ಮನೆಗೆ ಹೋಗಿ
ಪ್ರಸಾದ ತೊಗೊಂಡ್ಮೇಲೆ ದರ್ಶನ ಮಾಡ್ಬೋದಲ್ವಾ?
ಮಾಡ್ಬೋದು ಒಂದು.
ಬರ್ತೀನಿ ಗುರುಗಳೇ, ತುಂಬ thanks.
ಆಯ್ತು, ಫೋನ್ ಹೇಳಿದ್ದೀನಿ, ಹೋಗಿ ಸೀದಾ ಹೋಗಿ ಊಟ ಅರ್ಜೆಂಟ್ ಬರುತ್ತಂತ.
ಹಾಂ ಹಾಂ ಶನಿ ಮಹಾತ್ಮ ದೇವಸ್ಥಾನದ ದರ್ಶನ ಆಯಿತು. ಈಗ ಮಲ್ಲಿಕಾರ್ಜುನ ದೇವಸ್ಥಾನ ಇದೆಯಲ್ಲ, ಮೇನ್ ದೇವಸ್ಥಾನ, ಮೃಗವಧೆಯಲ್ಲ ಮೇನ್ ದೇವಸ್ಥಾನ ಮಲ್ಲಿಕಾರ್ಜುನ ದೇವಸ್ಥಾನ. ಈಗ ಅಲ್ಲಿಗೆ ಹೋಗ್ತಿದ್ದೀನಿ. ಶನಿ ಮಹಾತ್ಮನ ದೇವಸ್ಥಾನದಿಂದ ಅರ್ಧ ಕಿಲೋಮೀಟರ್ ಆಗುತ್ತೆ ಅದು ದೇವಸ್ಥಾನ.
ಹೆಂಗೋ ಭಟ್ರು ಸಿಕ್ಕಿದ್ದಕ್ಕೆ ತುಂಬ ಹೆಲ್ಪ್ ಆಯ್ತು ನನಗೆ, ತುಂಬ ಖುಷಿ ಆಯಿತು ಅವ್ರು ಮಾತಾಡಿಸಿದ್ದು. ಆ್ಯಕ್ಚುಲಿ ಪ್ರಸಾದ ಇದೆ ಇಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ, ಬಟ್ ಟೈಮ್ ಆಗೋಗಿದೆ, ಎರಡು ಎರಡು ಗಂಟೆಗೆ ಎರಡೂವರೆ ಕ್ಲೋಸ್ ಅಂತ. ಇವರು ನನಗೋಸ್ಕರ ಫೋನ್ ಮಾಡಿದ್ದಾರೆ ಅಲ್ಲಿ. ಇವರು ಅದಕ್ಕೆ ದೇವಸ್ಥಾನಕ್ಕೆ ಫೋನ್ ಮಾಡಿ ಹಿಂಗೆ ನಮ್ಮವರೊಬ್ಬರು ಬರ್ತಿದ್ದಾರೆ, ಏನಾದ್ರು ಪ್ರಸಾದ ನೋಡಿ ಅಂತ ಹೇಳಿದ್ದಕ್ಕೆ ಅವ್ರು ಬೇಗ ಕಳಿಸಿ ಅಂತ ಅಂದರು. ಸೊ ಹೋಗ್ತಿದ್ದೀನಿ ನಾನು. ಸ್ವಾಮಿ ಪ್ರಸಾದ ಸಿಗಲ್ಲ ಅಂತ ಅಂದ್ಕೊಂಡೆ, ಬಟ್ ಕೊನೆಗೂ ಸ್ವಾಮಿ ಪ್ರಸಾದ ಸಿಗ್ತಿದೆ, ಅದೇ ಖುಷಿ. ಆ್ಯಕ್ಚುಲಿ ಬೆಳಗ್ಗಿಂದ ನಾನು ತಿಂಡಿ ಸಹ ಆಗಿಲ್ಲ. ಈಗ ಟೈಮ್ ಎಕ್ಸಾಕ್ಟಾಗಿ ಮೂರು ನಲವತ್ತೆರಡಾಗಿದೆ. ಬೆಳಗ್ಗೆ ಮನೇಲಿ ಕಾಫಿ ಕುಡಿದೋನು ಮತ್ತೇನು ಕುಡಿದೇ ಇಲ್ಲ, ಮತ್ತು ತಿಂದಿಲ್ಲ, ನೀರು ಸಹ ಮುಟ್ಟಿಲ್ಲ ನಾನು ಬೆಳಗ್ಗೆಯಿಂದ. ಮನೇಲೇನು ನೀರು ಕುಡಿದು ಕಾಫಿ ಕುಡಿದಿದ್ನಲ್ಲ ಅದೇ, ಮತ್ತೇನು ಮಾಡಿಲ್ಲ ನಾನು. ನನಗೆ ಬಸ್ ಟ್ರಾವೆಲ್ ಅಂದರೆ ಸ್ವಲ್ಪ ಅನ್ಈಸಿ ಅನಿಸುತ್ತೆ, ಸ್ವಲ್ಪ ಸಮಸ್ಯೆ. ವಾಮಿಟ್ ಏನಾಗಲ್ಲ, ಬಟ್ ವಾಮಿಟ್ ಆಗೋ ಥರ ಆಗುತ್ತೆ. ಸೊ ಹಂಗಂತೇಳಿ ಅದಕ್ಕೆ ನಾನು ಊಟ ಮಾಡಲ್ಲ, ಏನೂ ಮಾಡಲ್ಲ ಟ್ರಾವೆಲಿಂಗ್ ಟೈಮಲ್ಲಿ. ಟ್ರೈನಲ್ಲಿ ಏನೂ ಅನಿಸಲ್ಲ, ಬಸ್ಸಲ್ಲಾದರೆ ಸ್ವಲ್ಪ ನನಗೆ ಆ ಥರ ಆಗುತ್ತೆ. ಅದಕ್ಕೆ ಬೆಳಗ್ಗೆಯಿಂದ ಏನೂ ಮುಟ್ಟೇ ಇಲ್ಲ ನೋಡಿ ನಾನು ಅಂತ ಇದರಲ್ಲಿ ಈಗ ಸೀದಾ ಡೈರೆಕ್ಟಾಗಿ ಸ್ವಾಮಿ ಪ್ರಸಾದನೇ ಸಿಗ್ತಿದೆ ನನಗೆ.